ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಸಿಗುತ್ತೆ. ನೋಡಿ, ಇವು ಗುಲಾಬಿ ಹೂವು ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ನಮ್ಮ ಗಾರ್ಡನಲ್ಲೂ ಈ ಥರ ಬಣ್ಣ ಬಣ್ಣದ ಹೂವು, ಗುಲಾಬಿ ಹೂವು ಬಿಡಬೇಕು ಅನ್ನೋ ಥರ ಆಸೆ ಇರುತ್ತೆ. ಹಂಗಾಗಿ ನಾವು ಇದನ್ನು ಯಾವ ರೀತಿ ಕೇರ್ ಮಾಡಬೇಕು, ಅದರಲ್ಲೂ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾವು ಯಾವುದೇ ಒಂದು ಲಿಕ್ವಿಡ್ ಎಲ್ಲ ಕೊಡೋಕ್ಕೂ ಸಹ ಆಗೋದಿಲ್ಲ. ಹಂಗಾಗಿ ನಾವು ಇವಾಗ ಮನೆ ಅಡುಗೆ ಮನೆಯಲ್ಲೇ ಸಿಗುವಂತಹ ಕಿಚನ್ ವೇಸ್ಟು ಅಥವಾ ಗಾರ್ಡನ್ ವೇಸ್ಟನ್ನೇ ಸಹ ಹಾಕಬೇಕು. ನೋಡಿ, ನಾನು ಹಣ್ಣಿನ ಸಿಪ್ಪೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇದರಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ದಾಳಿಂಬೆ ಸಿಪ್ಪೆ, ಮಾವಿನ ಹಣ್ಣಿಂದು, ಈ ಥರ ಪ್ರತಿಯೊಂದು ಸಿಪ್ಪೆನೂ ಇದೆ. ಹಂಗಾಗಿ ನಾನು ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವತ್ತು ನಾನು ಇದನ್ನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ದೊಡ್ಡ ದೊಡ್ಡದಾಗಿತ್ತು ಅಂದರೆ ಅದು ಕೊಳೆಯೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ತು ಅಂದರೆ ಸ್ವಲ್ಪ ಜಾಸ್ತಿ ಗಿಡಗಳಿಗೂ ಆಗುತ್ತೆ, ಅದ್ರ ಮತ್ತು ಬೇಗ ಕೊಳೆಯೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಈಗ ನಾವು ಹಣ್ಣು ಸುಲಿಬೇಕಂದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗೇನೆ ಪೀಸ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅದನ್ನು. ನೋಡಿ, ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡು ತಗೊಬಂದಿದ್ದೀನಿ. ಇವಾಗ ಇದಕ್ಕೆ ಅಂದರೆ ನಾನು ಗುಲಾಬಿ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಅಂದರೆ ನೀವು ಯಾವುದೇ ಗಿಡಗಳಿಗಾದ್ರೂ ಹಾಕೋಬೋದು, ಏನು ಗುಲಾಬಿ ಗಿಡ ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ಅಂದರೆ ನೀವು ಯಾವ ಗಿಡಕ್ಕಾದ್ರೂ ಸಹ ಹಾಕೋಬೋದು. ನೋಡಿ, ಅದು ಮಣ್ಣೆಲ್ಲನೂ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ತೋಡಿ, ಅದು ತೋಡ್ಬಿಟ್ಟು ಈ ಥರ ಕಿಚನ್ ವೇಸ್ಟ್ ಆಗಲಿ ಅಥವಾ ಹಣ್ಣಿನ ಸಿಪ್ಪೆ ಆಗಲಿ, ಗಾರ್ಡನ್ ವೇಸ್ಟ್ ಆಗಲಿ, ಅದೆಲ್ಲನೂ ಸಹ ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ, ಅದು ಕೊಳ್ತೋಗುತ್ತೆ. ಈಗ ನಾವು ಬೇಸಿಗೆ ಟೈಮಲ್ಲಿ ಈ ಥರ ಹಾಕ್ತು ಅಂದರೆ ಅದು ಒಂಥರ ಬಿಸಿ ಬಂದಂಗೆ ಆಗುತ್ತೆ, ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಈ ಟೈಮಲ್ಲಿ ಇವಾಗ ಕಂಟಿನ್ಯೂಸು ಮಳೆ ಇರೋ ಕಾರಣ ಇವಾಗ ನಾವು ಯಾವುದೇ ಒಂದು ಲಿಕ್ವಿಡು ಫರ್ಟಿಲೈಸರ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಈ ಥರ ಹಣ್ಣಿನ ಸಿಪ್ಪೆ ಏನಾದ್ರೂ ಸಹ ಕೊಡ್ಬೋದು. ನೋಡಿ, ಅಲ್ಲಿ ನಾನು ಮೊನ್ನೆ ಅದು ಗುಲಾಬಿ ಗಿಡನ ನಾನು ಕ್ಲೀನ್ ಮಾಡೋದ್ರ ಬಗ್ಗೆನೂ ಸಹ ಒಂದು ವಿಡಿಯೋ ಹಾಕಿದ್ದೆ. ಆವಾಗ ಅದು ಮುರಿದೋಗಿತ್ತು. ನಾನು ಆ ಕಡ್ಡಿನ ಅಲ್ಲೇ ನೆಟ್ಟಿದ್ದೀನಿ. ನೋಡಿ, ಅದರಲ್ಲೂ ಚಿಗುರು ಬರ್ತಾ ಇದೆ ಚೆನ್ನಾಗೂ ಸಹ. ಕೆಲವ್ರು ಹೇಳ್ತೀರಾ ನಮಗೆ ಕಟ್ಟಿಂಗ್ ಇಟ್ಟರೂ ಸಹ ಬರೋದಿಲ್ಲ ಅಂತೀರಾ. ನೋಡಿ, ನಾನು ಏನು ಕಟ್ಟಿಂಗ್ ಇಟ್ಟಿಲ್ಲ, ಸುಮ್ಮನೆ ಅದು ಮುರಿದೋಗಿದ್ದನ್ನು ನಾನು ಅಲ್ಲಿ ಸಿಗ್ಸಿದ್ದೀನಿ. ಅದರಲ್ಲೂ ಸಹ ಚೆನ್ನಾಗೆ ಚಿಗುರೆಲ್ಲ ಬಂದಿದೆ. ಅದು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಚಿಗುರೆಲ್ಲ ಬಂದು ಮತ್ತು ಸ್ವಲ್ಪ ಬೇರೆಲ್ಲ ಬಂದಮೇಲೆ ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ನೋಡಿ, ಅದು ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ಈ ಥರ ನಾನು ಅಂದರೆ ಎಲ್ಲ ಗುಲಾಬಿ ಗಿಡಗಳಿಗೂ ನಾನು ಈ ಥರ ಹಣ್ಣಿನ ಸಿಪ್ಪೆನ ಹಾಕ್ತಾಯಿದ್ದೀನಿ. ನೀವು ಇವಾಗ ಗಾರ್ಡನ್ ವೇಸ್ಟು ಸಿಕ್ಕಿದ್ರೂ ಸರಿ, ಗಾರ್ಡನ್ ವೇಸ್ಟನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ಅಂದರೆ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಹಾಕ್ತು ಅಂದರೆ ಅದು ಕೊಳೆಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ಸ್ವಲ್ಪ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿಬಿಟ್ಟು ಹಾಕಿ, ತುಂಬ ಚೆನ್ನಾಗಿ ಅದು ಕೊಳ್ತು ಗೊಬ್ಬರನೂ ಆಗುತ್ತೆ. ನೋಡಿ, ಅದು ಚಿಗುರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ.
ಯಾಕೆ ಅಂದರೆ ಇವಾಗ ನಾವು ಹಣ್ಣಿನ ಸಿಪ್ಪೆಗಳೆಲ್ಲನೂ ನಾವು ರುಬ್ಬಿಟ್ಟು ಲಿಕ್ವಿಡ್ ಮಾಡಿ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಈ ಥರ ಗಟ್ಟಿ ಇರೋ ಅಂಥದ್ದನ್ನೇ ಡೈರೆಕ್ಟಾಗೂ ಸಹ ಕೊಡ್ಬೋದು. ಯಾಕೆಂದರೆ ಈ ಟೈಮಲ್ಲಿ ನಾವು ಈ ಥರ ಡೈರೆಕ್ಟಾಗಿ ಕೊಟ್ಟರೆ ಯಾವುದೇ ರೀತಿ ಗಿಡ ಬಿಸಿ ಆಗೋದಿಲ್ಲ ಮತ್ತು ಗಿಡ ಸುಟ್ಟೋಗೋ ಚಾನ್ಸೂ ಸಹ ಇರೋದಿಲ್ಲ. ನೋಡಿ, ಇದರಲ್ಲೂ ಅಷ್ಟೇ ಎಷ್ಟು ಚಿಗುರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗುಲಾಬಿ ಗಿಡಗಳನ್ನ ನಾನೇನು ದುಬಾರಿ ದುಡ್ಡು ಕೊಟ್ಟೇನು ತೊಗೊಬಂದಿರಲಿಲ್ಲ. 100 ರೂಪಾಯಿ, 50 ರೂಪಾಯಿ ಈ ಥರನಂತೂ ನಾನು ಕೊಟ್ಟಿಲ್ಲ. ಬರೀ ಇವು ಎಷ್ಟು ಹೇಳಿ, 25 ರೂಪಾಯಿ ಅಷ್ಟೇ. 25 ರೂಪಾಯಿಗೆ ನಾನು ತಂದು ಹಾಕಿದಾಗ ತುಂಬ ಚಿಕ್ಕ ಗಿಡ ಇತ್ತು. ಇವಾಗ ನೋಡಿ, ಅದು ಎಷ್ಟು ಚೆನ್ನಾಗಿ ದೊಡ್ಡ ಗಿಡ ಎಲ್ಲನೂ ಸಹ ಆಗಿದೆ. ಅದರಲ್ಲೂ ಸುಮಾರು ಸತಿ ಹೂಗಳನ್ನು ಸಹ ಬಿಟ್ಟಿದೆ ಮತ್ತು ಚಿಗುರೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವತ್ತು ಸ್ವಲ್ಪ ಬಿಡುವು ಕೊಟ್ಟಿತ್ತು ಮಳೆ, ಹಂಗಾಗಿ ಸ್ವಲ್ಪ ನಾನು ಗಾರ್ಡನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕೆಲವೊಂದು ಪಾಟ್ಗಳಲ್ಲಿ ತೇವ ಇರುತ್ತೆ, ಕೆಲವೊಂದು ಪಾಟ್ಗಳಲ್ಲಿ ಮಣ್ಣೆಲ್ಲ ಡ್ರೈ ಆಗಿರುತ್ತೆ. ಅಂದರೂ ನಾನು ಈ ಕೆಲಸ ಮಾಡಿಬಿಟ್ಟು ಮನೆಗೆ ಬಂದೆ. ಸಂಜೆ ಹೋಗಿ ನೀರು ಹಾಕೋಣ ಅಂತ ಅನ್ನೋ ಅಷ್ಟರೊಳಗೆ ಮತ್ತೆ ಮಳೆ, ಜೋರು ಮಳೆ ಸ್ಟಾರ್ಟ್ ಆಯಿತು. ಇನ್ನು ಇವತ್ತೂ ನೀರು ಹಾಕಿಲ್ಲ. ಒಂದು ವಾರ ಆಯ್ತೇನೋ ನಾನು ಗಿಡಗಳಿಗೆ ನೀರು ಅಂತ ಹಾಕಿ ನೀರು ಹಾಕಿಲ್ಲ. ನೋಡಿ, ಈ ಪಾಟಲ್ಲೂ ಅಷ್ಟೇ ಬಸಳೆ ಸೊಪ್ಪಿಂದು ಕಡ್ಡಿ ಇಟ್ಟಿದ್ದೀನಿ, ಅದನ್ನು ಸಹ ಚಿಗುರ್ತಾ ಇದೆ ಚೆನ್ನಾಗಿ. ನೀವು ಎಲ್ಲ ಪಾಟ್ಗಳಲ್ಲೂ ಸಹ ಇದೇ ಥರನೇ ಮಾಡ್ಬೋದು. ಸ್ವಲ್ಪ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ತೆಗೆದುಬಿಟ್ಟು ಈ ಥರ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಅಥವಾ ಇದು ಹಣ್ಣಿನ ಸಿಪ್ಪೆಗಳು ಯಾವುದಾದ್ರೂ ಸರಿ ಅದು ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ. ಅದು ಚೆನ್ನಾಗೆ ಕೊಳ್ತಿ ಗೊಬ್ಬರನೂ ಆಗುತ್ತೆ ಮತ್ತು ಅದರಿಂದ ಲಿಕ್ವಿಡು ಸಹ ಡೈರೆಕ್ಟಾಗಿ ಗಿಡದ ಬೇರುಗೂ ಸಹ ಹೋಗುತ್ತೆ. ಆವಾಗ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬಂದು ಮತ್ತು ಹೂವೆಲ್ಲನೂ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡಿ, ನಾನು ಇವಾಗ ತೋರಿಸ್ತಾ ಇರೋಂಥ ಗುಲಾಬಿ ಗಿಡದಲ್ಲಿ ಪ್ರತಿಯೊಂದು ಗಿಡದಲ್ಲೂ ಚಿಗುರಿದೆ ಮತ್ತು ಮೊಗ್ಗುನೂ ಸಹ ಇದ್ದಾವೆ, ಹೂವೂ ಸಹ ಅರಳಿದ್ದಾವೆ. ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ವಿಡಿಯೋ ಮಾಡಬೇಕಾದ್ರೆ ಹೂವೇ ಇರೋದಿಲ್ಲ, ಬರೀ ಗಿಡ ಮಾತ್ರ ತೋರಿಸ್ತೀರಾ ಅಂತ ಇದ್ದರು. ಹಂಗಾಗಿ ನಾನು ಈ ಸತಿ ಹೂವು ಹಾರ್ವೆಸ್ಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ಹೂವು ಸಮೇತನೇ ನಿಮಗೆ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಬೆಳಗ್ಗೆ ಟೈಮ್ ಹೂವೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟಿರ್ತೀನಲ್ಲ, ಹಂಗಾಗಿ ಸಂಜೆ ಟೈಮ್ ನಾನು ಕೆಲಸ ಮಾಡೋದು. ಹಂಗಾಗಿ ಹೂವೆಲ್ಲ ನಾನು ತೆಗೆದಾದ್ಮೇಲೆ ಕೆಲಸ ಮಾಡ್ಬೇಕಾದ್ರೆ ಅದು ಹೂವು ಕಾಣಿಸೋದಿಲ್ಲ ನಿಮಗೆ. ಇವತ್ತು ನಾನು ಇದು ಗುಲಾಬಿ ಹೂವು ಯಾವೂ ತೆಗೆದಿಲ್ಲ, ಅಂದರೆ ಗಿಡದಲ್ಲಿ ಬಿಟ್ಟಿರೋದನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ. ಅಂದರೆ ಇತ್ತೀಚೆಗೆ ನನಗೆ ಹೆಚ್ಚಾಗಿ ದಾಸವಾಳ ಹೂವೇ ಸಿಗುತ್ತೆ ಪೂಜೆಗೆ. ಹಂಗಾಗಿ ನಾನು ಸೇವಂತಿಗೆ ಹೂವಾಗಲಿ ಗುಲಾಬಿ ಹೂವಾಗಲಿ ನಾನು ತೆಗಿತಾ ಇಲ್ಲ. ಇನ್ನೊಂದು ವಿಷಯ, ನಿಮ್ಮ ನಂಬರ್ ಕೊಡಿ ಅಂತ ಎಲ್ಲ ಕಮೆಂಟ್ ಮಾಡ್ತಿದ್ದೀರಾ. ನಮ್ಮ ನಂಬರು ಇದರಲ್ಲಿ ಹಾಕಂಗಿಲ್ಲ, ಅದು ಯೂಟ್ಯೂಬ್ ರೂಲ್. ಒಂದು ವೇಳೆ ನಾವು ನಮ್ಮ ನಂಬರ್ನ ನಿಮಗೆ ಹಾಕಿದ್ರೂ ಅದು ಡಿಲೀಟ್ ಆಗಿಬಿಡುತ್ತೆ, ನಿಮಗೆ ಕಾಣೋದಿಲ್ಲ ಅದು ನಂಬರು. ಹಂಗಾಗಿ ನಾನು ನಂಬರು ಹಾಕೋಕ್ಕಾಗೋದಿಲ್ಲ. ನೋಡಿ, ಈ ಗಿಡದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗುನೂ ಸಹ ಆಗಿದ್ದಾವೆ. ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದ್ದಾವೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು. ಹಂಗೆ ಇಷ್ಟು ಚೆನ್ನಾಗಿ ಚಿಗುರೆಲ್ಲ ಬರೋದಕ್ಕೆ ನಾವು ಕೊಡೋ ಗೊಬ್ಬರದ ಮೇಲೆ ಡಿಪೆಂಡ್ ಆಗಿರುತ್ತೆ ಗಿಡಗಳು. ಯಾಕೆಂದರೆ ನಾವು ಒಂದು 15 ದಿವಸಕ್ಕೋ 20 ದಿವಸಕ್ಕೋ ಅಥವಾ ಒಂದು ತಿಂಗಳಿಗೋ ಈ ಥರ ಕೊಡ್ತಾ ಇರಬೇಕು. ಯಾವುದಾದ್ರೂ ಸರಿ, ಒಂದೇ ಅಂತ ಅಲ್ಲ. ಈ ಥರ ಹಣ್ಣಿನ ಸಿಪ್ಪೆಗಳಾಗಿರ್ಬೋದು ಅಥವಾ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಯಾವುದಾದ್ರೂ ಸರಿ, ಯಾವ ಸಿಗುತ್ತೋ ಆ ಗೊಬ್ಬರನ ಹಾಕ್ತಾ ಇತ್ತು ಅಂದರೆ ಆವಾಗ ನಮಗೆ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ಅಂದರೆ ನೀವು ಯಾವುದೇ ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಸ್ವಲ್ಪ ಗ್ಯಾಪ್ ಬಿಟ್ಟೇ ಕೊಡಬೇಕು. ಹಿಂದಿಂದೇನೆ ಕೊಡ್ತು ಅಂದರೆ ಅವು ಗಿಡಗಳು ತಡ್ಕೊಳೋ ಶಕ್ತಿನೂ ಇರೋದಿಲ್ಲ, ಮತ್ತು ಬೇಗ ಸುಟ್ಟೋದಂಗೂ ಆಗುತ್ತೆ, ಮತ್ತು ಒಣಗೋಗೋದಂಗೂ ಸಹ ಆಗುತ್ತೆ.
ನನ್ನ ಗಾರ್ಡನಲ್ಲಿ ಒಂದು 10 ಗಿಡಗಳಿದ್ದಾವೆ, ಗುಲಾಬಿ ಗಿಡಗಳು. ನಾನು 10 ಗಿಡಗಳಿಗೂ ಸಹ ಇದು ಹಣ್ಣಿನ ಸಿಪ್ಪೆ ಎಲ್ಲನೂ ಕೊಡ್ತಿದ್ದೀನಿ. ನೋಡಿ, ಇದು ಕೆಳಗಡೆಯಿಂದ ಚಿಗುರು ಬರ್ತಾ ಇದೆ. ಅದು ಬುಡ ಇದೆಯಲ್ಲ, ಆ ಬುಡದಿಂದ ಮಣ್ಣೊಳಗಡೆಯಿಂದ ಚಿಗುರು ಬರ್ತಾ ಇದೆ. ಅದು ನೋಡೋಣ, ಅದು ಒಂದು ಸ್ವಲ್ಪ ಉದ್ದ ಬಂದ ಮೇಲೆ ಅದು ಯಾವ ಥರ ಬರುತ್ತೆ ನೋಡಿ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಆ ಥರ ಬಂದ್ರೂ ಅದು ಬಿಡಬಾರ್ದು. ಈ ಥರ ಇವಾಗ ಚಿಗುರು ಇದೆಯಲ್ಲ, ಆ ಥರ ಮಾಮೂಲಿ ಚಿಗುರು ಅಲ್ಲ ಅದು. ನೋಡೋಣ ಒಂದ್ಸರಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ಆಮೇಲೆ ಬೇಕಿಂದರೆ ಕಟ್ ಮಾಡಿ ತೆಗೆದುಬಿಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಗಿಡಗಳಿಗೂ ನಾನು ಹಾಕಿ ಅದನ್ನು ಮಣ್ಣು ಮುಚ್ಚುತ್ತಾ ಇದ್ದೀನಿ. ಈ ಗುಲಾಬಿ ಗಿಡದಲ್ಲಿ ಕೆಲವೊಂದು ಬಟನ್ ರೋಸ್ ಥರನೂ ಇದ್ದಾವೆ, ಮತ್ತು ತುಂಬ ದಪ್ಪ ದಪ್ಪ ಹೂ ಬಿಡುತ್ತೆ ನೋಡಿ, ಆ ಥರದವೂ ಸಹ ಇದ್ದಾವೆ. ಅಂದರೆ ತುಂಬ ಚೆನ್ನಾಗಿ ಬಿಡುತ್ತೆ ಹೂಗಳು. ಇದು ಮಾರ್ಕೆಟಲ್ಲಿ ಚಿಕ್ಕ ಚಿಕ್ಕ ಹೂ ಥರ ಎಲ್ಲ ಬಿಡುತ್ತೆ ನೋಡಿ, ಆ ಥರದವು ಇದ್ದಾವೆ. ಅಂದರೆ ಅವು ಎಷ್ಟು ಗೊಂಚಲು ಗೊಂಚಲಾಗಿನೂ ಸಹ ಹೂ ಬಿಡುತ್ತೆ ಅದು. ಈ ಮಳೆ ನೀರು ಬಿದ್ದು ಬಿದ್ದು ಸ್ವಲ್ಪ ಜಾಸ್ತಿ ಒಂದು 2-3 ಗಿಡಗಳೂ ಸಹ ಹೊಲ್ಟೋಯ್ತು, ಅದು ಒಣಗೇ ಹೋಯ್ತು, ಏನು ಮಾಡೋಕ್ಕಾಗೋದಿಲ್ಲ. ಮೊನ್ನೆ ಒಂದು ನಾನು ತೋರಿಸ್ದೆ ನೋಡಿ ಗಿಡನ, ಅದನ್ನು ಸಹ ಒಣಗೇ ಹೋಯ್ತು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಒಟ್ಟು 3 ಗುಲಾಬಿ ಗಿಡ.
ಕೆಲಸ ಮಾಡು ಹೋಗು, ಕೆಲಸ ಮಾಡು, ಕೆಲಸ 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 ಮಾಡೋಣ ಕಣವ್ವ. ಏನ ಹೋಗ್ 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 ಮನೆಗೆ ಹೋಗು, ಮನೆಗೆ ಹೋಗು, ಮನೆಗೆ ಮನೆಗೆ. ಸುಮ್ಮನೆ ಇರೋ, ಸಾಕು ಹೋಗು. ನೋಡಿ ಹೆಂಗ್ ಮಾಡ್ತಾನೆ. ಹೋಗು ಮನೆಗೆ ಹೋಗು, ಕೆಲಸ ಮಾಡೋಣ ಹೋಗು, ಸಾಕು ಹೋಗು, ಸಾಕು ಸಾಕು ಹೋಗು ಹೋಗು.
ಇವತ್ತು ಸ್ವಲ್ಪ ಮಧ್ಯಾಹ್ನ ತುಂಬಾ ಬಿಸಿಲಿತ್ತು. ಜಾನಿ ನೋಡಿ ಅಲ್ಲಿ ನಾನು ಆ ಬಿಸಿಲಲ್ಲಿ ಕೆಲಸ ಮಾಡ್ತಿದ್ರು ಸಹ ಬರ್ತಾನೆ. ನಿಜಕ್ಕೂ ನನಗೆ ಅವನು ಆಡೋದು ನೋಡಿದ್ರೆ ನಿಜ ಅಳ ಬಂದ್ಬಿಡುತ್ತದೆ. ಒಂದೊಂದು ಸರಿ ನಾವೆತ್ತ ಮಕ್ಕಳೇ ನಮ್ಮ ಜೊತೆ ಇರೋದಿಲ್ಲ, ಬಿಟ್ಟೊಟ್ಟೋಗ್ತಾರೆ. ಆದರೆ ಇವನು ನನ್ನ ಜೊತೆನೇ ಇರ್ತಾನೆ. ನನ್ನ ಮನೆಗೆ ಹೋಗೋ ತನಕನೂ ಅವನು ಹೋಗೋದೇ ಇಲ್ಲ, ಅಲ್ಲೇ ಇರ್ತಾನೆ. ನನಗಿಂಥ ಕಷ್ಟ ಬರುತ್ತೆ ಅಂತಲೇ ದೇವರು ಇವನನ್ನು ನನ್ನ ಜೊತೆ ತಂದುಬಿಟ್ನೋ ಏನೋ ಅಂತ ಅನ್ನಿಸ್ತಾ ಇದೆ ಇವತ್ತು ನನಗೆ. ನೋಡಿ, ಅದು ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ಈ ಥರ ಹಾಕಿ, ಈ ಥರ ಹಾಕ್ತು ಅಂದರೆ ಅದು ತುಂಬ ಚೆನ್ನಾಗಿ ಕೊಳ್ತೂ ಸಹ ಗಿಡಗಳಿಗೆ ಒಳ್ಳೆ ಗೊಬ್ಬರನೂ ಸಹ ಸಿಗುತ್ತೆ. ಅಂದರೆ ನಾನು ಫಸ್ಟೆಲ್ಲ ಇದೇ ಥರನೇ ಹೆಚ್ಚಾಗಿ ಮಾಡ್ತಿದ್ದಿದ್ದು. ಅಂದರೆ ನಾನು ಯಾವುದೇ ರೀತಿ ಗೊಬ್ಬರ ಅಂಥದ್ದೆಲ್ಲನೂ ತರ್ತಾ ಇರಲಿಲ್ಲ. ಈ ನಡುವೆ ಅಷ್ಟೇ ನಾನು ಗೊಬ್ಬರ ಅಂಥದನ್ನೆಲ್ಲನೂ ತೊಗೊಂಡು ಬರ್ತಾ ಇರೋದು. ನೋಡಿ, ಎಲ್ಲ ಗಿಡಗಳಿಗೂ ಹಾಕೋಬೋದು. ಅಂದರೆ ಒಂದೇ ಗಿಡಕ್ಕೆ ಅಂತ ಅಲ್ಲ, ಹಣ್ಣಿನ ಗಿಡಗಳಾಗಿರ್ಬೋದು, ತರಕಾರಿ ಗಿಡ, ಹೂವಿನ ಗಿಡ, ಎಲ್ಲ ಗಿಡಗಳಿಗೂ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬಿಟ್ಟಿದೆ, ಮತ್ತು ಮೊಗ್ಗುನೂ ಸಹ ಆಗಿದೆ. ಸೇವಂತಿಗೆ ಒಂದು ಗಿಡ ಬಿಟ್ಟು ನೀವು ಬೇರೆ ಎಲ್ಲ ಗಿಡಗಳಿಗೂ ಈ ಥರ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ಹಾಕೊಳ್ಳಿ. ಯಾಕೆಂದರೆ ಸೇವಂತಿಗೆ ಗಿಡಕ್ಕೆ ಹಾಕ್ತು ಅಂದರೆ ನೀವು ಅದು ಬುಡದಿಂದ ಸಣ್ಣ ಸಣ್ಣ ಸಸಿ ಎಲ್ಲ ಬರುತ್ತಲ್ಲ, ಹಾಗಾಗಿ ಅದು ಈ ಥರ ನಾವು ಗಾರ್ಡನ್ ವೇಸ್ಟೆಲ್ಲ ಹಾಕಿ ಮತ್ತು ಕಿಚನ್ ವೇಸ್ಟೆಲ್ಲ ಹಾಕ್ತು ಅಂದರೆ ಅದು ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನೀವು ಸೇವಂತಿಗೆ ಗಿಡಕ್ಕೆ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಸೇವಂತಿಗೆ ಗಿಡ ಒಂದು ಬಿಟ್ಟು ಬೇರೆ ಎಲ್ಲ ಗಿಡಗಳಿಗೂ ನೀವು ಹಾಕೋಬೋದು.
ಅಪ್ಪಿತಪ್ಪಿನೂ ಸೇವಂತಿಗೆ ಗಿಡಕ್ಕೆ ಹಾಕಬೇಡಿ ಈ ಥರ. ಮೊನ್ನೆ ಕ್ಲೀನ್ ಮಾಡಿದ್ದೀನಿ, ಆದರೂ ನೋಡಿ ಅದರೊಳಗೆ ಮತ್ತೆ ಬೇಡದೇ ಇರೋಂತಹ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ನಾನು ಮಣ್ಣು ಲೂಸ್ ಮಾಡಿಬಿಟ್ಟು ಮತ್ತೆ ಅದು ಗಾರ್ಡನ್ ವೇಸ್ಟು, ಸಾರಿ, ಅದು ಹಣ್ಣಿನ ಸಿಪ್ಪೆ ಎಲ್ಲನೂ ಹಾಕಿದ್ದೀನಿ. ನೋಡಿ, ಅದರಲ್ಲಿ ಬೆಳೆದಿದ್ದಂಥ ಅದು ವೇಸ್ಟು ಗಿಡಗಳನ್ನೆಲ್ಲ ಅದರಲ್ಲೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದು ಕೊಳ್ತು ಗೊಬ್ಬರ ಆಗುತ್ತೆ. ಈಗ ಮಳೆಗಾಲ ಶುರುವಾಗಿರೋದ್ರಿಂದ ಈ ಟೈಮಲ್ಲಿ ಆದಷ್ಟು ಈ ಥರ ಗಟ್ಟಿ ಇರೋ ಅಂತಹ ಗೊಬ್ಬರನೇ ಕೊಡಿ. ಲಿಕ್ವಿಡ್ ಎಲ್ಲ ಕೊಡೋಕೆ ಹೋಗಬೇಡಿ. ಲಿಕ್ವಿಡ್ ಎಲ್ಲ ಕೊಡ್ತು ಅಂದರೆ ನಾವು ಕೊಟ್ಟೂ ಸಹ ವೇಸ್ಟು. ಯಾಕೆಂದರೆ ಕಂಟಿನ್ಯೂಸ್ ಮಳೆ ಇರೋ ಕಾರಣ ನಾವು ಅದು ಕೊಟ್ಟಿನೂ ಏನೂ ಉಪಯೋಗ ಇರೋದಿಲ್ಲ. ನಾವು ಇವಾಗ ಲಿಕ್ವಿಡ್ ಕೊಟ್ಟಿರ್ತೀವಿ, ಮಳೆ ಹೋಯ್ತು ಅಂದರೆ ಎಲ್ಲ ಹೊರ್ಟೋಗುತ್ತೆ, ಏನೂ ಪ್ರಯೋಜನ ಆಗೋದಿಲ್ಲ. ಹಂಗಾಗಿ ಈ ಥರ ಹಣ್ಣಿನ ಸಿಪ್ಪೆನೋ ಅಥವಾ ಬೇರೆ ಏನಾದರೂ ಹಾಕಿದ್ರೆ ಅದು ಕೊಳ್ತು ಅಲ್ಲೇ ಗೊಬ್ಬರ ಆಗುತ್ತೆ. ನೋಡಿ, ಅಲ್ಲಿ ತುಂಬ ಬಿಸಿಲಿರೋದ್ರಿಂದ ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ನೆರಳಿದೆಯಲ್ಲ, ಅಲ್ಲಿ ಮಲ್ಕೊಂಡು ಹೆಂಗೆ ಬುಸ್ಸು ಬುಸ್ಸು ಅಂತಿದ್ದಾನೆ ನೋಡಿ. ಮನೆಗೆ ಹೋಗು ಅಂತ ಎಷ್ಟು ಹೇಳಿದ್ರು ಅವ್ನು ಕೇಳೋದೇ ಇಲ್ಲ, ಹೋಗಲ್ಲ, ಅವ್ನು ಅಲ್ಲೇ ಇರ್ತಾನೆ. ಮತ್ತು ಜಿಡಿ ಹನಿ ಬರ್ತಾಯಿದ್ರೂ ಅಷ್ಟೇ ಅಲ್ಲೇ ನೆನ್ಕೊಂಡೇ ಇರ್ತಾನೆ ಹೊರತು ಅವ್ನು ಹೋಗೋದಿಲ್ಲ. ನಾನು ಕೋಲು ತಗೊಂಡು ಹೋಗು ಮನೆಗೆ ಹೋಗು ನೀನು, ನಾನು ಆಮೇಲೆ ಬರ್ತೀನಿ ಅಂತ ಆ ಕೋಲು ತಗೊಂಡ್ರೆ ಹೆದ್ರ್ಕೊಂಡು ಹೋಗ್ತಾನೆ ಅಷ್ಟೇ, ಇಲ್ಲಾಂದ್ರೆ ಅವ್ನು ಹೋಗೋದೇ ಇಲ್ಲ, ಅಲ್ಲೇ ಇರ್ತಾನೆ. ಮನುಷ್ಯರಿಗೆ ನಾವು ಎಷ್ಟೇ ಪ್ರೀತಿ ಕಾಳಜಿ ತೋರಿದ್ರೂ ನಮ್ಮನ್ನು ಬಿಟ್ಟು ಹೊಂಟೋಗ್ತಾರೆ. ಅದೇ ಇದು ನಾವು ಸಾಯೋ ತನಕನೂ ನಮ್ಮ ಜೊತೆನೇ ಇರ್ತವೆ, ಬಿಟ್ಟು ಹೋಗೋದಿಲ್ಲ. ಗಿಡಗಳು ಮತ್ತು ಜಾನಿ ಇರೋದ್ರಿಂದ ನನಗೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಆದರೆ ಆ ನೋವೆಲ್ಲ ಮರಿಬೇಕು ಅಂತಲೇ ನಾನು ಯಾವಾಗಲೂ ಹೆಚ್ಚಾಗಿ ಈ ನಡುವೆ ನಾನು ಗಾರ್ಡನಲ್ಲೇ ಇರ್ತೀನಿ. ಅದು ಬೇರೆ ಮಳೆ ಬರೋ ಕಾರಣ ಹೆಚ್ಚಾಗಿ ಹೋಗೋಕ್ಕೂ ಸಹ ಆಗ್ತಾಯಿಲ್ಲ. ಜಾನಿ ತೋರಿಸೋ ಪ್ರೀತಿಯಿಂದನೇ ನನ್ನ ನೋವೆಲ್ಲನೂ ಮರಿತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.